ನಾನು ನಿಮಗೆ ತರಕಾರಿ ಬೀಜವನ್ನು ಹೇಗೆ ಹಾಕುವುದು, ಅದನ್ನು ಗಿಡ ಹೇಗೆ ಮಾಡೋದು, ಅದನ್ನೆಲ್ಲ ಹೇಳಿಕೊಡುವ. ತರಕಾರಿ ಬೀಜ ಹಾಕಿದ ತಕ್ಷಣ ಬೀಜವನ್ನೆಲ್ಲ ಇರುವೆ ಬಂದು ತಿಂತದೆ. ಅದಕ್ಕೆ ಬೇಕಾಗಿ ಅದನ್ನು ಇರುವೆ ಬಾರದ ರೀತಿಯಲ್ಲಿ ಹೇಗೆ ಬೀಜ ಹಾಕುವುದು, ಅದನ್ನು ಗಿಡ ಮಾಡುವುದು, ಅದನ್ನು ನಿಮಗೆ ಎಲ್ಲ ತೋರಿಸಿಕೊಡ್ತೇನೆ ಇವತ್ತು. ತರಕಾರಿ ಬೀಜವನ್ನು ಹಾಕ್ಲಿಕ್ಕೆ ಇಂಥದ್ದು ಪ್ಲಾಸ್ಟಿಕ್ ಬೇಕು ನೋಡಿ, ಮಾರ್ಕೆಟಲ್ಲಿ ಸಿಗ್ತದೆ ಇಂಥ ಪ್ಲಾಸ್ಟಿಕ್. ಅದು ಇಲ್ಲ ಇದ್ರೆ ನೋಡಿ, ನಾನು ಇದು ತಂದೇನೆ, ಮೊದಲಿನ ವರ್ಷ ತಂದೇನೆ, ಅದರಲ್ಲಿ ಬೀಜ ಹಾಕಿ ನಿಮಗೆ ತೋರಿಸುವ. ಇದು ಇಲ್ಲ ಇದ್ರೆ ಇಂಥ ಪ್ಲಾಸ್ಟಿಕ್ ಆಗ್ತದೆ. ಈ ರೀತಿ ಪ್ಲಾಸ್ಟಿಕ್ ಮಾರ್ಕೆಟ್ ಅಲ್ಲಿ ಸಿಗ್ತದೆ. ಇದು ಬೀಜ ಹಾಕ್ಲಿಕ್ಕೆ ಅಂತಲೇ ಮಾಡಿದ್ದು ಅವರು. ನೋಡಿ ಇಲ್ಲಿ ಈ ರೀತಿ ಉಂಟು, ಇದಕ್ಕೆ ತೂತೆಲ್ಲ ರೆಡಿಯಾಗಿ ಉಂಟು. ಇದು ಇಲ್ಲ ಇದ್ರೆ ನಿಮಗೆ ಬೇರೆ ಪ್ಲಾಸ್ಟಿಕ್ ಅಂತ ತರ್ತೇವಲ್ಲ, ಅದು ಸಹ ಆಗ್ತದೆ. ನಾವು ತೂತು ಮಾಡಿದ್ರೆ ಆಯ್ತು. ಅದು ಬೇಕು ನೋಡಿ, ತೆಂಗಿನ ಹೂವು ಬರ್ತದೆ ನೋಡಿ, ಇಂಥ ತೆಂಗಿನಕಾಯಿ ಒಳಗೆ ಉಂಟು. ಇಂಥ ನಮಗೆ ಬೇಕು. ಇದನ್ನು ಹೀಗೆ ತುಂಡು ಮಾಡಬೇಕು ನೋಡಿ, ಚಂದ ಮಾಡಿ ಈ ರೀತಿ ತೆಗೆದ್ರೆ ಆಯ್ತು. ಅದು ನಿಮಗೆ ತೊಟ್ಟೆ ನೆಡುವುದಾದ್ರೆ ಬೇಡ, ತೊಟ್ಟೆ ಆದ್ರೆ ಇದು ಹಾಕುವ ಅಗತ್ಯ ಇಲ್ಲ. ಅದಕ್ಕೆ ತೂತೆಲ್ಲ ರೆಡಿ ಉಂಟು ನೋಡಿ. ಇಲ್ಲಿ ಸುಡು ಮಣ್ಣು ರೆಡಿ ಮಾಡಿ ಇಟ್ಟಿದ್ದೇವೆ. ಸುಡು ಮಣ್ಣು ಅಂತ ಹೇಳಿದ್ರೆ ಕಸ ಮತ್ತು ಕಸವನ್ನೆಲ್ಲ ಹಾಕಿ ಮಣ್ಣು ಹಾಕಿ ಒತ್ತಿಸಿಟ್ಟದ್ದು. ಅದು ಒಂದು 4-5 ದಿವಸ ಮೊದಲೇ ಒತ್ತಿಸಿಡ್ಬೇಕು, ಅದು ಬಿಸಿ ಇರಬಾರ್ದು. ಅದು ಈಗ ತಣ್ಣಗೆ ಆಗಿದೆ. ಈಗ ಸ್ವಲ್ಪ ಸುಡು ಮಣ್ಣು ಬೇಕು ನಮಗೆ. ನೋಡಿ, ಸುಡು ಮಣ್ಣು ಈ ರೀತಿ ಉಂಟು ನೋಡಿ, ಸುಟ್ಟ ಮಣ್ಣು ಈ ರೀತಿ ಆಗ್ತದೆ. ಇದಕ್ಕೆ ನಾವು ಸುಂಟಣ ಅಂತ ಹೇಳೋದು. ಇದು ಒಂದು ಸುಂಡನ ಹಾಕಿ ಒಂದು 4-5 ದಿವಸ ಆಯ್ತು, ಈಗ ತಣ್ಣಗಾಗಿದೆ ಎಲ್ಲ ಒತ್ತಿ. ಅದು ನೋಡಿ, ಕೆಂಪು ಇದ್ದ ಮಣ್ಣು ನೋಡಿ ಕಪ್ಪು ಆಗಿದೆ ಈಗ. ಅದು ಎಲ್ಲ ಒತ್ತಿ ಆದ್ಮೇಲೆ ಹಾಗೆ ಆದದ್ದು. ತೆಂಗಿನಕಾಯಿ ಹೂ ಉಂಟಲ್ಲ, ಇದನ್ನು ಒಂದು ಇದಕ್ಕೆ ತುಂಬಿಸ್ಬೇಕು. ಆಗ ತೋರಿಸ್ತೇನೆ ನೋಡಿ, ಇದರಲ್ಲಿ ನೋಡಿ, ಅದು ಯಾಕಂತ ಹೇಳ್ತೇನೆ ನಿಮಗೆ. ಇದರೊಳಗೆ ಹೀಗೆ ತುಂಬಿಸುವುದು. ಈಗ ಎಲ್ಲ ತುಂಬಿಸಿ ಆಗ್ಲಿ ನೋಡಿ, ಈ ರೀತಿ ನೋಡಿ, ಈ ರೀತಿ ತುಂಬಿಸ್ಬೇಕು. ಇದರ ಅಡಿಯಲ್ಲಿ ತೂತುಂಟು ಮಾತ್ರ ನೋಡಿ, ಇಲ್ಲಿ ತೂತುಂಟು. ಅದು ನೀರೆಲ್ಲ ಹೋಗ್ಲಿಕ್ಕೆ, ನಾವು ಹಾಕಿದ ನೀರೆಲ್ಲ ಹೋಗ್ಬೇಕಲ್ಲ, ಅದಕ್ಕೆ ಈ ರೀತಿ ತುಂಬಿಸ್ಬೇಕು. ಸ್ವಲ್ಪ ಸ್ವಲ್ಪ, ಜಾಸ್ತಿ ಇಲ್ಲ, ಸ್ವಲ್ಪ ಸಾಕಾಗ್ತದೆ. ತೆಂಗಿನಕಾಯಿ ಇಲ್ಲದಿದ್ರೆ ಒಣ ಹುಲ್ಲು ಉಂಟಲ್ಲ, ಅದು ಕೂಡ ಆಗ್ತದೆ. ಇದು ಲಾಭದಲ್ಲಿ ನಂಗೆ ಇತ್ತು ಅಲ್ಲಿ, ಅದಕ್ಕೆ ತಂದದ್ದು ನಾನು. ತೆಂಗಿನಕಾಯಿ ತುಂಬಾ ಉಂಟು ನೋಡಿ. ತೆಂಗಿನ ಹೂ ಇಲ್ಲ ಇದ್ರೆ ನೋಡಿ, ಇಲ್ಲಿ ಹುಲ್ಲು ಉಂಟು ನೋಡಿ, ಹಾಕಿದ್ರೆ ಆಯ್ತು ಅದರ ಒಳಗೆ. ಇದು ಒಣ ಹುಲ್ಲು ನೋಡಿ, ಇದನ್ನು ಕೂಡ ಇದು ಹಾಕಿದ್ರೆ ಆಯ್ತು ಈ ರೀತಿ. ಇದಕ್ಕೆ ಈಗ ಮಣ್ಣು ತುಂಬಿಸಿದ್ರೆ ಆಯ್ತು ನೋಡಿ. ಸುಡು ಮಣ್ಣು ಸ್ವಲ್ಪ ಸ್ವಲ್ಪ, ಜಾಸ್ತಿ ಬೇಡ ನೋಡಿ. ಇಷ್ಟಿಷ್ಟು ತುಂಬಿಸಿದ್ದೇನೆ ಈಗ. ಮತ್ತೆ ಬೀಜ ಹಾಕಿದ ಮೇಲೆ ಮತ್ತೆ ತುಂಬಿಸ್ಲಿಕ್ಕೆ ಉಂಟು ಸ್ವಲ್ಪ ಸ್ವಲ್ಪ, ಜಾಸ್ತಿ ಬೇಡ. ಮತ್ತೆ ಕಲ್ಲೆಲ್ಲ ಬೇಡ, ಕಲ್ಲೆಲ್ಲ ತೆಗೆದ್ರೆ ಆಯ್ತು. ಕಲ್ಲಿದ್ರೆ ಹೀಗೆ ತುಂಬಿಸಿದ್ರೆ ಆಯ್ತು, ತುಂಬಾ ತುಂಬಿಸಿದ್ ಬೇಡ. ಕೆಲ ತುಂಬಿಸಿ ಆಯ್ತು. ಈಗ ತೊಟ್ಟೆಯಲ್ಲಿ ತುಂಬಿಸುವ, ಪ್ಲಾಸ್ಟಿಕ್ ಉಂಟಲ್ಲ ಇದರಲ್ಲಿ ತುಂಬಿಸುವ. ಕೆಳಗೆ ಎಂತ ಸಹ ಹಾಕುದು ಬೇಡ, ಹೀಗೆ ತುಂಬಿಸಿದ್ರೆ ಆಯ್ತು ಮಣ್ಣು. ಇದಕ್ಕೆ ಆದ್ರೆ ಉಂಟಲ್ಲ ಜಾಸ್ತಿ ಮಣ್ಣು ಬೇಕು. ಇಂಥದ್ದು ನೋಡಿ ಸ್ವಲ್ಪ ಮಣ್ಣು, ಸ್ವಲ್ಪ ಮಣ್ಣು ಸಾಕಾಗ್ತದೆ.
ಈ ತೊಟ್ಟೆ ದೊಡ್ಡದುಂಟು, ಸ್ವಲ್ಪ ಚಿಕ್ಕ ತೊಟ್ಟೆ ಸಹ ಸಿಗ್ತದೆ, ಅದು ಕೂಡ ತರ್ಬೋದು. 4 ಬಗೆಯ ಬೀಜವನ್ನು ತಕೊಂಡಿದ್ದೇನೆ ನೋಡಿ. ಇದು ನಾವು ಮಾರ್ಕೆಟಿಂದ ತಂದದ್ದು. ಮೀಟರ್ ಅಲಸಂಡೆ ಬರ್ತಲ್ಲ, ಮೀಟರ್ ಅಷ್ಟು ಉದ್ದದ ಅಲಸಂಡೆ ಬೀಜ ಇದು. ನಾವು ತಂದೆ, ಅವರು ಹೇಳಿ ಕೊಟ್ಟಿದ್ದಾರೆ, ನೋಡ್ಬೇಕು ಅಷ್ಟೇ. ಈಗ ನೋಡಿ, ಇದು ಪಟ್ಲಕಾಯಿ, ಅಂದ್ರೆ ದೊಡ್ಡ ಒಂದು ಪಟ್ಲಕಾಯಿ ಆಗ್ತಲ್ಲ ಅದು. ಮತ್ತೆ ಇದು ಮೆಣಸು, ನಾವು ಪದಾರ್ಥ ಹಾಕ್ತೇವೆ, ದೊಡ್ಡ ಕೆಂಪು ಮೆಣಸು ಅದು. ಇದು ನೋಡಿ ದೊನ್ನೆ ಮೆಣಸು ನೋಡಿ, ದೊಡ್ಡ ದೊನ್ನೆ ಇಷ್ಟು ದೊಡ್ಡದು ಮೆಣಸು ಬರ್ತದಲ್ಲ, ಅದರ ಬೀಜ ಇದು ನೋಡಿ. ನೋಡಿ, ಅಲಸಂಡೆ ಬೀಜವನ್ನು ಮೊದಲು ಹಾಕುವ. ಒಂದೊಂದು ಬೀಜ ಹಾಕ್ತೇನೆ ಒಂದೊಂದು ಇದರಲ್ಲಿ, ಎರಡೆರಡು ಹಾಕಿದ್ರೆ ಜಾಸ್ತಿ ಆಗ್ತದೆ, ಒಂದೊಂದು ಹಾಕುವ. ಮತ್ತೆ ಇದು ಪಡ್ಲಕಾಯಿ ಬೀಜ, ಇದನ್ನು ಕೂಡ ಹಾಕುವ. ಪ್ಲಾಸ್ಟಿಕ್ಗೆ ಪಟ್ಲಕಾಯಿ ಬೀಜವನ್ನು ಹಾಕ್ತೇನೆ, ಎರಡು ಹಾಕ್ತೇನೆ. ಎಂತ ಹಾಕ್ತೇನೆ ನೋಡುವ. ಇದು ಊರಿದ್ದು ಅಂತ ಹೇಳಿ ಕೊಟ್ಟಿದ್ದಾರೆ, ನಮ್ಮ ಊರಿನವರೇ ಮಾರ್ಕೊಂಡಿದ್ರು, ಅದನ್ನು ತಂದದ್ದು ನಾನು. ಈಗ ಇದರ ಮೇಲೆ ಮಣ್ಣು ಹಾಕಿದ್ರೆ ಆಯ್ತು. ನೋಡಿ ಇಲ್ಲಿ ಸ್ವಲ್ಪ ಸ್ವಲ್ಪ ಮಣ್ಣು ಹಾಕಿ ಬಿಡುವ, ಅದು ಮೊಳಕೆ ಬರ್ಬೇಕಲ್ಲ, ಜಾಸ್ತಿ ಮಣ್ಣು ಹಾಕುದು ಬೇಡ. ಸ್ವಲ್ಪ ಸ್ವಲ್ಪ ಮಣ್ಣು ಸಾಕು. ಬೀಜ ಹಾಕಿದುಂಟಲ್ಲ, ಇದನ್ನು ಗುಡ್ಡೆಯಲ್ಲಿ ಇಡ್ಲಿಕ್ಕಿಲ್ಲ, ಗುಡ್ಡೆಯಲ್ಲಿ ಇಟ್ಟರೆ ಇರುವೆ ಬರ್ತದೆ. ನೋಡಿ, ಈಗ ನೀರು ಹಾಕಿದ್ರೆ ಆಯ್ತು ಇದಕ್ಕೆ. ಬೀಜ ಯಾವುದು ಕೂಡ ಆಗ್ತದೆ, ಇದೇ ಬೀಜ ಬೇಕಂತಲೇ ಇಲ್ಲ, ಹೂವಿನ ಬೀಜ ಕೂಡ ಆಗ್ತದೆ. ಯಾವ್ದು ಬೀಜ ಇದ್ರೆ ಕೂಡ ಇದೇ ರೀತಿ ಹಾಕಿಡಿ. ಎಲ್ಲಿಯಾದ್ರೂ ನಿಮ್ಮ ಹತ್ರ ಬೀಜ ಇದ್ರೆ ಇವತ್ತೇ ನೀವು ಹಾಕಿ ಬಿಡಿ. ಎಷ್ಟು ನೀರು ಸಾಕು ನೋಡಿ. ಮತ್ತೆ ಡೈಲಿ ಮಾತ್ರ ನೀರು ಹಾಕ್ಬೇಕು ಸ್ವಲ್ಪ ಸ್ವಲ್ಪ.